ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಸವಿತಾ. ಬೆಳಗ್ಗೆಯಿಂದ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೂ ಒಂದು ವಿಡಿಯೋ ಬಿಟ್ಟಿದ್ದೇ ಬಿಟ್ಟಿದ್ದು ಎಲ್ಲ ಕಡೆ. ಏನಪ್ಪ ಅಂತ ಹೇಳಿದ್ರೆ, ಬಿಗ್ ಬಾಸ್ ಮನೆಯಲ್ಲಿ ರಿಷಾ ಗಿಲ್ಲಿಗೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ಲು ಮಾಡಿದ್ಲು ಮಾಡಿದ್ಲು. ನನಗೇನು ವಿಶೇಷ ಅಂತ ಏನು ಅನಿಸ್ಲಿಲ್ಲ ಫ್ರೆಂಡ್ಸ್. ಯಾಕಂತ ಹೇಳಿದ್ರೆ, ಕೈ ಮಾಡ್ತಾರೆ, ಇಷ್ಟೆಲ್ಲ ಬೆಳೆಯೋಕೆ ಬಿಟ್ಟವ್ರು ಯಾರು? ಅದೇ ನಮ್ಮ ಸುದೀಪ್ ಸರ್. ನಾನು ನೇರವಾಗಿ ಹೇಳ್ತೀನಿ, ನನಗೆ ಗೊತ್ತಿತ್ತು ಒಂದಲ್ಲ ಒಂದು ದಿನ ಇದು ಬಂದೇ ಬರುತ್ತೆ ಅಂತ, ಹೀಗಾಗತ್ತೆ ಅಂತ. ಯಾಕಂತ ಕೇಳ್ತೀರಾ? ಸ್ಟಾರ್ಟಿಂಗಿಂದ ಈಗ ಅಶ್ವಿನಿ ಅನ್ನೋರು ಏನು ಮಾಡಿದರೂ ಸಪೋರ್ಟ್ ಮಾಡ್ಕೊಂಡು ಬಂದರು. ಅದರಲ್ಲೂ ಈ ನಮ್ಮ ವೈಲ್ಡ್ ಕಾರ್ಡ್ ಎಂಟ್ರಿ ರಿಷಾ ಅವರು ಸೇರ್ಕೊಂಡಿರೋ ಯಾ ಇರೋದು ಯಾವ ಗ್ಯಾಂಗಿಗೆ? ಅಶ್ವಿನಿ ಗೌಡ ಜ ಗ್ಯಾಂಗಿಗೆ, ಹಿರಿಯ ಕಂಚಾಳಿ ಮನೆ ಮಕ್ಕಳಿಗೆ ಅಲ್ವಾ? ನಾನು ಎಲ್ಲ ವೀಡಿಯೋನಲ್ಲೂ ಹೇಳ್ತಾ ಇರ್ತೀನಿ. ಅದೇ ಥರ ಅವಳು ಏಯ್ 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 ಅಂತ ಹೋಗ್ತಾಳೆ, ಆಯಿತಾ? ಹಾಗೆ ಇವಳು ಅವಳು ಏಯ್ ಅಂದ್ಕೊಂಡೆ ಇದಾದ್ಲು, ಎಲ್ಲರ ಹತ್ರನೂ ಉಗಿಸ್ಕೊಂಡು ಮಾನ ಮರ್ಯಾದೆ ಎಲ್ಲ ಕಳ್ಕೊಂಡು ಸದ್ಯದಲ್ಲೇ ಹೊರಗೆ ಬರೋಕ್ಕೆ ರೆಡಿಯಾಗಿದ್ದಾಳೆ. ಇನ್ನು ಅದೇ ಥರ ಅವಳಿಗೆ ಏಯ್ ಅಂದರು ಸುದೀಪ್ ಸರ್ ಸುಮ್ಮನಿದ್ದಾರೆ, ಅನ್ಬಾರದಂದರೂ ಸುಮ್ಮನಿದ್ದಾರೆ, ಏನು ಮಾಡಿದ್ರು ಸಪೋರ್ಟ್ ಮಾಡ್ತಾರೆ ಅಂದ್ಕೊಬಿಟ್ಟು ಇವಳು ಹೊಡೆದೇ ಬಿಟ್ಲು ಅಷ್ಟೆ. ಯಾಕಂದರೆ ಇಷ್ಟು ವರಕಾದ್ವಿ, ನಿನ್ನೆ ನೋಡಿದ್ವಿ, ನಿನ್ನೆ ನಮ್ಮ ಸುದೀಪ್ ಸರು ಎಲ್ಲ ಥರ ಪಾಪ ಆ ರಕ್ಷಿತನಿಗೆ ಕಲಾವಿದ್ರಿಗೆ ಅವಮಾನ ಮಾಡಿದ್ರು, ಅದು ಇದು ಅಂತ ಹೇಳಿದ್ಲು. ಆಗ ನಮ್ಮ ಸುದೀಪ್ ಸರ್ ಉಸ್ರೇ ಇಲ್ಲದೆ ಟಾಪಿಕ್ ಚೇಂಜ್ ಮಾಡಿದ್ರು. ಬೇರೆ ಬೇರೆ ಏನೇನೋ ಬಂತು. ಮತ್ತು ಇವರಿಗೆ ಕೇಳ್ತಾರೆ, ಗಿಲ್ಲಿ ನಿಮ್ಮ ಟೀಮ್ ಬೇಕಾ, ವೈಟಾ ಬ್ಲೂನಾ, ಸರಿನಾ ಮೇಡಮ್? ನೀವೇನ್ರಿ ಇದು ಡಿಸಿಷನ್ ಅವಳನ್ನ ಕೇಳಿಬಿಟ್ಟು ತಗೋತೀರಾ? ಅವಳನ್ನ ಕೇಳಿ ಡಿಸಿಷನ್ ತಗೊಳ್ಳೋದಾದರೆ ನೀವ್ಯಾಕೆ ಅಲ್ಲಿ ನಿಂತ್ಕೊಂಡು ರಾಯಭಾರಿಯಾಗಿದ್ದೀರಾ? ಅವಳನ್ನೇ ನಿಲ್ಲಿಸ್ಬಿಡಿ, ಅವಳಿಗೆ ಬೇಕು ಬೇಕಾದವ್ರನ್ನ ಇದು ಮಾಡ್ತಾರೆ. ಲಾಸ್ಟಿಗೆ ಓಕೆನಾ ಟೀಚರ್, ಸರಿನಾ? ಯಾರು ನಿಮಗೆ ಅವಳು ಅಶ್ವಿನಿ ಟೀಚರಾ? ಅದನ್ನಿದೆಲ್ಲ ನೋಡ್ಕೊಂಡು ನಿಮಗಿರ್ಬೋದೇನೋ ಟೀಚರು ಏನೋ ಮಾಡಿಬಿಟ್ಟು ಇಟ್ಕೊಳ್ಳೋಣ ಅನ್ನೋದು ಏನೋ ಆಸೆಲಿದ್ದೀರಾ ಅನಿಸುತ್ತೆ. ಇದೆಲ್ಲ ನೋಡ್ಕೊಂಡ ರಿಷಾ ಗ್ಯಾಂಗಲ್ಲಿದ್ದವರು, ನಾನು ಇವಳು ಇಷ್ಟೇ ಎಲ್ಲ ಮಾಡಿದ್ದಾಳೆ ಸ್ಟಾರ್ಟಿಂಗಿಂದ, ಇವಳಿಗೆ ಇಷ್ಟು ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ, ಇನ್ನು ನನಗೆ ಮಾಡಲ್ವಾ? ಅದು ನಂದು ಬಾಯಿ ಮೋರಿ ಚರಂಡಿ ಕೊಳಚೆ ಆಗಿ ಹೋಗಿದೆ, ನಾನೇನು ಮಾಡಿದ್ರು ತಡ್ಕೊಳ್ಳುತ್ತೆ ಅಂದ್ಕೊಂಡು ಇವಳು ಶುರು ಮಾಡಿದ್ಲು ಅಷ್ಟೇ. ಅವಳು ಕರ್ಮ ಹತ್ತಿರ ಬಂದಿದೆ. ಗಿಲ್ಲಿ ಅಷ್ಟು ಚೆನ್ನಾಗಿ ತುಂಬ ಟೈಮಿಂದ ಸೂರಜ್ ಮತ್ತು ಗಿಲ್ಲಿ ಸೋಫಾದಲ್ಲಿ ಕೂತ್ಕೊಂಡು ಬಕೆಟ್ ಕೊಡು ಬಕೆಟ್ ಕೊಡು ಬಕೆಟ್ ಕೊಡು ರಿಕ್ವೆಸ್ಟ್ ಮಾಡ್ಕೊಂಡ. ಇವಳಿಗೇನೋ ಒಂಥರ ಬೆಳಗ್ಗೆನೆ ಕ್ಯಾತೆ ತೆಗೆದು ಬಿಡೋಣ, ಎಲ್ಲ ಕ್ಯಾಮ್ರಾದಲ್ಲೂ ಕಾಣಿಸ್ಕೊ ಬಿಡೋಣ ಅಂದ್ಕೊಂಡು ಓಪನ್ ಮಾಡ್ದವಳು ಬಾಗಿಲು. ಬಕೆಟ್ ಕೊಟ್ಟಿದ್ರೆ ಎಲ್ಲ ಸರಿ ಹೋಗ್ತಾ ಇತ್ತಾ? ಆಟ ಆಡ್ಸ್ಕೊಂಡು ಹೋಗಿ ನೋಡಿದ್ಲು. ಗಿಲ್ಲಿ ಯೋಚನೆ ಮಾಡ್ದ, ಎಷ್ಟೊತ್ತಾದರೂ ಹೊರಗೆ ಬರಲಿಲ್ಲ. ಸೀದಾ ಬಟ್ಟೆ ತಗೊಂಡೋದ, ನಿನಗೆ ಕಲಿಸ್ತೀನಿ, ಹೀಗಾದರೂ ನೀನು ಹೊರಗೆ ಬರ್ತೀಯ ಅಂತ ಹೇಳಿಬಿಟ್ಟು ಬಟ್ಟೆ ತಂದು ಏನೋ ಕಮೋಡೊಳಗೆ ಹಾಕಿಲ್ಲ, ಯಾವುದ್ರೊಳಗೆ ಹಾಕಿಲ್ಲ, ಸೈಡಲ್ಲಿಟ್ಟ. ಇವಳಿಗಿದೇ ಒಂದಾಯಿತು. ಇವಳು ಮೊದಲೇ ಹುಚ್ಚಿ ಕೋತಿಗೆ ಎಂಡ ಕುಡ್ದು ಕುಡಿಸ್ದಂಗೆ ಆಡ್ತಾಳೆ.
ಸೀದಾ ಬಂದು ಹಿಂದೆ ಮುಂದೆ ನೋಡಿಲ್ದೆ ಅದು ಇದು ಬೆ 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 ಬೊ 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 ಅಂದ್ಕೊಂಡು ಗಿಲ್ಲಿಗೆ ಎಗರು ಬಿದ್ಲು, ಟಚ್ ಮಾಡಿದ್ಲು. ನೀವೆಲ್ಲ ಥರ ಹೇಳ್ತೀರಾ ಬಿಗ್ ಬಾಸ್ ಮನೆಯಲ್ಲಿ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋ ಹಾಗಿಲ್ಲ, ಹಾಗೆ ಹೀಗೆ ಹೋಗ್ತಾ ಇರಬೇಕು ಅಂತ. ಯಾಕಪ್ಪ ಕ್ಯಾಮ್ರಾಕ್ಕೇನು ಕಾಣಿಸಿಲ್ವಾ, ಇಲ್ಲ ಕ್ಯಾಮ್ರಾ ಆಫ್ ಆಗಿದೆಯಾ ನೋಡ್ಕೊಬಿಡಿ, ಒದ್ದೋಡಿಸ್ಬೇಡಿ ಆಯಿತಾ. ತಿರುಗಿಸಿ ಪಟೀರಂತ ಬಿಟ್ಟಿದ್ರೆ ಅವನೊಂದು ಎಲ್ಲಿಗೆ ಹೋಗ್ತಿತ್ತು ಇವಳಿದು. ಅವನು ಒಳ್ಳೆ ತಾಯಿ ತಂದೆ ಹೊಟ್ಟೆಲಿ ಹುಟ್ಟಿದ ಗಂಡ್ಮಗ ಅವನು. ಒಂದು ಹೆಣ್ಣಿಗೆ ಏನು ಗೌರವ ಕೊಡಬೇಕು, ಆದಷ್ಟು ಒಬ್ಬ ಗಂಡಸಾದವನು ಅಷ್ಟು ತಡ್ಕೊಂಡು ಸುಮ್ಮನಿದ್ದಾನೆ ಅಂದರೆ ಅವನು ಎಷ್ಟು ಪರ್ಫೆಕ್ಟ್ ಅನ್ನೋದು ಯೋಚನೆ ಮಾಡಿದ್ರೆ ಸಾಕು. ನಮಗೆಲ್ಲ ಗೊತ್ತಿದೆ, ಗಿಲ್ಲಿನೇನು ಹೊಸದಾಗಿ ನಾವು ಹೊಗಳಬೇಕಾಗಿಲ್ಲ, ಏನೇ ಇಲ್ಲ ಆಯಿತಾ. ಆದರೂ ಸಮಾಧಾನ ಆಗಿಲ್ಲ ಅವಳಿಗೆ. ಬಟ್ಟೆ ಬರೆ ಎಲ್ಲ ತೆಗೆದು ಒಗ್ರಾಡಿ ಪಗ್ರಾಡಿ ಹುಚ್ಚಿ ಥರ ಬಡ್ಕೊಂಡ್ಲು. ಅಳೋದೇನು ಕೇಳ್ತೀರ, ಏನು ನರ್ಸರಿ ಮಕ್ಕಳು ಅಂದ್ಕೊಬಿಟ್ಟಿದ್ದಾಳೆ. ನರ್ಸರಿಯಿಂದ ಈಗ ಬಂದಿದ್ದೀನಿ ನಾನು ಫಸ್ಟ್ ಸ್ಟ್ಯಾಂಡರ್ಡಿಗೆ. ತಲೆ ತಲೆ ಹೊಡ್ಕೊಂಡು ಮಕ್ಕಳು, ಸಣ್ಣ ಮಕ್ಕಳು ಮಾಡ್ತಾರಲ್ಲ, ಚಾಕ್ಲೇಟ್ ಎಲ್ಲ ಏನಾದರೂ ಇದಾದರೆ ನೆಲದಲ್ಲಿ ಬಿದ್ದು ಮಣ್ಣಲ್ಲಿ ಒದ್ದಾಡಿ ಆ ರೇಂಜಿಗೆ ಆಡ್ತಾ ಇದ್ದಾಳಪ್ಪ. ಹುಚ್ಚರು ಈ ಥರನೂ ಹುಚ್ಚರು ಇರ್ತಾರೆ ಅಂತ ನಾನು ಈಗ ಇವಳೊಬ್ಳು ಈಗ ಆಲ್ರೆಡಿ ಹುಚ್ಚರನ್ನ ನೋಡಿಬಿಟ್ಟಿದ್ದೆ, ಅಶ್ವಿನಿನೂ ಸೇರಿ ಅಶ್ವಿನಿ ಗ್ಯಾಂಗಲ್ಲಿರೋನ ಈ ಥರ ಹುಚ್ಚಿನ ಇವತ್ತು ನೋಡಿದ್ವಿ ನಾವು ಅಷ್ಟೇ. ಹಾಗೆ ಫ್ರೆಂಡ್ಸ್, ನನಗೇನು ವಿಶೇಷ ಅಂತ ಏನು ಅನಿಸಿಲ್ಲ. ಈ ಥರನೇ ನಮ್ಮ ಸುದೀಪ್ ಸರು ಹೀಗೆ ಸಪೋರ್ಟ್ ಕೊಟ್ಕೊಂಡಿದ್ರೆ ಒಬ್ರನ್ನ ನೋಡ್ಕೊಂಡು ಒಬ್ರು ನೋಡ್ಕೊಂಡು ಒಬ್ರು ನೋಡ್ಕೊಂಡು ಇನ್ನೂ ಬೇರೆ ಥರದ್ದೆಲ್ಲ ಮಾಡ್ತಾರೆ. ನಮಗೊಂದು ಅದೊಂದು ದೊಡ್ಡ ಇದು ಅಂದ್ಕೊಂಡು ಬೆಳಗಿಂದ ಪ್ರೋಮೋ ಬಿಡ್ತಾರೆ. ಯಾಕಂದರೆ ನಾವು ಎರಡು ಗಂಟೆ ನೋಡಬೇಕಲ್ಲ ಕೂತ್ಕೊಂಡು, ಅವ್ರಿಗೆ ಓಡಬೇಕಲ್ಲ, ಅಲ್ಲಿ ಈ ಥರ ಇಷ್ಟೇ, ಬೇರೇನಿಲ್ಲ. ಆಮೇಲೆ ಮಸಿ ಹಾಕೋದು ಅಂತ ಇವತ್ತು ಪ್ರೋಗ್ರಾಮು ಅವರವರ ವ್ಯಕ್ತಿತ್ವನ ತೋರಿಸುತ್ತೆ. ಅದು ಇವ್ರ ವ್ಯಕ್ತಿತ್ವನ ನಾವು ಯಾವುದೋ ಕಾಲನೇ ನೋಡಿಬಿಟ್ವಿ ಒಂದು ಮಂತಿಂದ. ಈಗ ಮಸಿ ಬಳಸ್ಕೊಂಡು ವ್ಯಕ್ತಿತ್ವ ನೋಡೋದೇನಿಲ್ಲ. ನಮ್ಮ ಟಗರು ಪುಟ್ಟಿ, ನಮ್ಮ ರಕ್ಷಿತಾ ಫಸ್ಟೇ ಬಂದ್ಲು ಕೊಟ್ಲು ಅಶ್ವಿನಿಗೆ, ಇವಳಿಗೆ ಉರಿ ಕಿತ್ತ ಅಲ್ಲೇ ಶುರು ಆಯಿತು. ಈಗಲೂ ಸುದೀಪ್ ಸರ್ ಆಯಿತಾ, ಒಂದು ಚೂರು ಥಿಂಕ್ ಮಾಡಿ, ಯೋಚನೆ ಮಾಡಿ. ಆ ಸಣ್ಣ ಮಗು ಅಲ್ಲಿ ಅವಳು ಏನಿತ್ತು ಅವಳ ಮನಸ್ಸಲ್ಲಿ ಇದ್ದಿದ್ದನ್ನು ಅಲ್ಲಿ ಏನು ಅವಳು ಹೇಳಿಬಿಟ್ಟು ಮಸಿನ ಬಳದ್ಲು ಮುಖಕ್ಕೆ. ಇವಳು ಸಡನ್ನು ಶುರು ಮಾಡಿಕೊಂಡ್ಲು. ಏನಂತ ಶುರು ಮಾಡಿದ್ಲು, ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ವರ್ಷಕ್ಕೆ ನಾವೇನು ಭುಜ ಭುಜ ಟಚ್ ಮಾಡಿಕೊಂಡು ಪಿಸು ಪಿಸು ಮಾತಾಡಿಕೊಂಡು ಅದು ಇದು ಮಾಡಿಕೊಂಡು ನಾವೆಲ್ಲೂ ಇರಲಿಲ್ಲಪ್ಪ ಅಂತ ಹೇಳಿಬಿಟ್ಟು. ಯಾವತ್ತಾದರೂ ನಿನ್ನ ನಾಲ್ಗೆಗೆ ಹುಳ ಬಿದ್ದೋಗ್ಬಿಡುತ್ತೆ ಈ ಥರ ಎಲ್ಲ ಮಾತಾಡಿದ್ರೆ. ನಿನಗೆ ಗಂಡು ಮಗ ಇದ್ದಾನೆ ನೋಡು, ನಿನಗೆ ನಿನಗೆ ಕಷ್ಟ ಸುಖ ಹೆಣ್ಮಕ್ಳು ಭಾವನೆಗಳು ಅದೆಲ್ಲ ನಿನಗೆ ಗೊತ್ತಿಲ್ಲ. ನೀನು ಬೇಕಾಬಿಟ್ಟು ಒಂಟಿ ಪಿಶಾಚಿ ನೀನು, ನೀನು ಹಿಂಗೆ ಬೆಳೆದು ಬಿಟ್ಟು ನಿನಗೆ ಅಭ್ಯಾಸ, ಏನು ಮಾತಾಡಿದ್ರು ನಡೆಯುತ್ತೆ ಅಂತ. ಅದೇ ನಿನಗೆ ಹೆಣ್ಮಗು ಇದ್ದಿದ್ರೆ ನಿನಗೆ ಗೊತ್ತಾಗ್ತಾ ಇತ್ತು. ಹೋಗಲಿ, ನಿನ್ನ ಜೊತೆ ಎಷ್ಟು ದಿನ ಇದ್ದಾರಲ್ಲ ಆ ಬಿಗ್ ಬಾಸ್ ಮನೇಲಿರೋ ಗಂಡು ಮಕ್ಳು ಯಾರಾದರೂ ಅಷ್ಟು ವಷ್ಟ, ನಿನಗೇನಾದರೂ ಅದು ಎಕ್ಸ್ಪೀರಿಯನ್ಸ್ ಆಗಿದೆಯಾ ಅಷ್ಟು ವಷ್ಟ ಅಂತ ಹೇಳಿಬಿಟ್ಟು? ನಮ್ಗೆ ಯಾರಿಗೂ ಅನಿಸಿಲ್ಲ. ಆ ಮಗು ಯಾವತ್ತಾದರೂ ಒಂದೇ ಒಂದಿನ ಹಾಕೋ ಬಟ್ಟೆಯಿಂದ ಹಿಡಿದು ಆಡೋ ಮಾತಿಂದ ಹಿಡಿದು ಯಾವತ್ತಾದರೂ ಒಂದು ದಿನ ಕೆಟ್ಟದಾಗಿ ನಡ್ಕೊಂಡಿದ್ದಾಳ ಅವಳು? ಯಾವ ಥರ ಬಾಯಿ ಬಂತು ನಿನಗೆ ಆ ಥರ ಮಾತಾಡ್ತೀಯಲ್ಲ ಹಾಂ ನಿಂತ್ಕೊಂಡು ರಿಯಾಲಿಟಿ ಶೋನಲ್ಲಿ?
ನಿನ್ನ ಬಗ್ಗೆ ನಿನಗೇನೆ ಅಸಹ್ಯ ಅಂತ ಆದರೂ ಅನ್ನಿಸ್ತಾ ಇಲ್ವಾ? ಆ ಥರ ಮಾತಾಡ್ತೀಯಲ್ಲ ಅದು ರಕ್ಷಿತನಿಗೆ. ಯಾಕೆ ವಾರ ಇಡೀ ರಾಶಿಕಾ ಮತ್ತು ಸೂರಜ್ ಸೊಂಟ ಸೊಂಟ ತಬ್ಕೊಂಡು ಗಿಸು ಗುಸು ಗುಸು ಪಿಸು ಪಿಸು ಅಂದ್ಕೊಂಡು ಅರ್ಧಂಬರ್ಧ ಬಟ್ಟೆ ಹಾಕ್ಕೊಂಡು ಓಲಾಡ್ತಾ ಇದ್ರಲ್ಲ, ಆಗ ಹೇಳಬೇಕಿತ್ತಲ್ಲ ನೀನು. ಆಗ ನೀನು ಪರವಾಗಿಲ್ಲ ಬೇಷ್ ಅಂತ ನಾವೆಲ್ಲ ಒಪ್ಕೊತಿದ್ವಪ್ಪ. ಹೋಗಿ ಹೋಗಿ ಆ ಮಗುಗೆ ಹೇಳ್ತೀಯಲ್ಲ ನೀನು, ನೀನು ಹೊಟ್ಟೆಗೆ ಅನ್ನ ತಿಂತೀಯ ಬೇರೆ ಏನಾದರೂ ತಿಂತೀಯ? ಇಲ್ಲ ನೀನು ಪಕ್ಕಾ ಡಿಸೈಡ್ ಆಗಿಬಿಟ್ಟಿದೀಯಾ ನಾನು ಏನು ಆಡಿದ್ರು ಸುದೀಪ್ ಸರ್ ನನ್ನ ಹೊರಗಡೆ ಕಳಿಸಲ್ಲ, ಇಟ್ಕೊತಾರೆ ಮನೇಲಿ ಅಂತ ಹೇಳಿಬಿಟ್ಟು. ಅದಕ್ಕೆ ನಿನ್ನ ನಿನಗಿಲ್ಲ ಅಂದರೆ ಇಷ್ಟೆಲ್ಲ ಒಂದು ಹೆಂಗಸು ಒಬ್ಬ ಮಾತಾಡ್ತಾರೆ ಅಂತ ಹೇಳಿದ್ರೆ ಎಲ್ಲರೂ ತಗೊಂಡು ಹೊಡಿತಾರೆ ನಿನಗೆ ನಿಜವಾಗಿ, ಆಯಿತಾ? ಆಮೇಲೆ ಅದೆಲ್ಲ ಆದಾಗ ಏನು ಹೇಳಿದೆ, ನೂರು ಪಿಕ್ಚರ್ ಮಾಡಿದ್ದೀವಿ ನಾವು, ನಾನು ನೂರು ಪಿಕ್ಚರ್ ಮಾಡಿ ಹದಿನೈದು ಇಪ್ಪತ್ತು ವರ್ಷದಿಂದ ನಾನು ಈ ಲೆವೆಲಲ್ಲಿ ಇರೋದು, ನಿನ್ನಂಗೆ ಯೂಟ್ಯೂಬಲ್ಲಿ ವೀಡಿಯೋ ಮಾಡಿಕೊಂಡು ಇದಾದವಳಲ್ಲ, ಏನು ಅಂದ್ಕೊಂಡಿದೀಯಾ? ಇಷ್ಟೆಲ್ಲ ಬಿಗ್ ಬಾಸ್ ಆಗಲಿ ಬೇರೆದಾಗಲಿ ಇಷ್ಟೆಲ್ಲ ವೈರಲ್ ಆಗೋಕ್ಕೆ, ಇಷ್ಟೆಲ್ಲ ಫೇಮಸ್ ಆಗೋಕ್ಕೆ ಇದೇ ಸೋಷಿಯಲ್ ಮೀಡಿಯಾ ಯೂಟ್ಯೂಬರ್ಸ್ಗಳೇ ಕಾರಣ ಅನ್ನೋದೊಂದು ಕಿಂಚಿತ್ತು ಪರಿಜ್ಞಾನ ಇಲ್ವಾ ನಿನಗೆ? ನಿನ್ನ ಯೋಗ್ಯತೆಗೆ ನಿನ್ಗೆ ಇಪ್ಪತ್ತು ವರ್ಷ ಬೇಕಾಯಿತು ನೂರು ಪಿಕ್ಚರ್ ಮಾಡಿ ನೀನು ಇಲ್ಲಿ ಅಶ್ವಿನಿ ಆಗಿ ನೀನು ಇಲ್ಲಿ ಬಂದು ಬಿಗ್ ಬಾಸಲ್ಲಿ ನಿಲ್ಲೋಕ್ಕೆ. ಆಗಲಿ ಬಿಡು, ಅವಳು ಯೂಟ್ಯೂಬಲ್ಲಿ ಇದು ಮಾಡಿಕೊಂಡು ನೀನು ಹೇಳ್ದಲ್ಲ ಒಂದು ವೀಡಿಯೋ, ಅವಳು ನೀನು ಇಪ್ಪತ್ತು ವರ್ಷ ಮಾಡಿದ್ದವಳು ಒಂದು ವೀಡಿಯೋದಲ್ಲಿ ಮಾಡಿಬಿಟ್ಟಿದ್ದಾಳೆ ಅಂದರೆ ರಕ್ಷಿತಾ ಗ್ರೇಟ್ ಅಂತ ಆಯ್ತಲ್ಲ, ನೀನೇನೋ ಅಲ್ಲ ಅಂತ ಆಯಿತು. ನಿನ್ನನ್ನು ನೀನು ಹೊಗಳ್ಕೊಳ್ಳೋದು ಬಿಟ್ಟು ಬೇರೆಯವರು ನಿನ್ನ ಹೊಗಳಲಿ, ಆಯಿತಾ? ಎಲ್ಲ ಕಂಟೆಂಟ್ ಕ್ರಿಯೇಟರ್ಗೆ ನಾನು ಹೇಳ್ತೀನಿ, ಬಿಗ್ ಬಾಸ್ ಮನೆಯಲ್ಲಿ ಇವಳ ಹೊರಗೆ ಹಾಕ್ತಾರೋ ಬಿಡ್ತಾರೋ ಇಟ್ಕೋತಾರೋ, ಸುದೀಪ್ ಸರ್ ಕ್ಲಾಸ್ ತಗೋತಾರೋ ಅದು ಸೆಕೆಂಡ್ರಿ. ಇವಳು ಹೊರಗೆ ಬಂದರೆ ಎಲ್ಲ ಯೂಟ್ಯೂಬರ್ಸು ಇವಳಿಗೆ ಮುತ್ತಿಗೆ ಹಾಕಬೇಕು, ಇದು ನನ್ನ ಕಡೆಯಿಂದ ರಿಕ್ವೆಸ್ಟು. ಇವಳಿಗೆ ಇವಳು ಮಾಡಲಿ ತಾಕತ್ತಿದ್ರೆ, ಕೆಪಾಸಿಟಿ ಇದ್ದರೆ ವೀಡಿಯೋಗಳನ್ನ, ಆಯಿತಾ? ಹಗಲು ರಾತ್ರಿ ಕ ನಿಂತ ಕಣ್ಣಿಗೆ ನಿದ್ದೆ ಇಲ್ಲದೆ ಎಲ್ಲ ಇವಳು ಮಾಡಿದ, ಇವಳು ಕ್ಷೇತ್ರದಲ್ಲಿ ಇವಳು ಸಾಧನೆ ಮಾಡಿರ್ಬೋದು, ಅದಕ್ಕೆ ನಾವೇನು ಮಾಡೋಣ? ಕಂಟೆಂಟ್ ಕ್ರಿಯೇಟರ್ ಅವರಿದ್ರಲ್ಲಿ ಅವ್ರು ಇದು ಮಾಡ್ತಾರೆ. ಇಷ್ಟೆಲ್ಲ ಬಿಗ್ ಬಾಸ್ ವೈರಲ್ ಆಗ್ತಾ ಇದೆ ಅನ್ನೋದಕ್ಕೆ ಕಾರಣನೇ ನಾವುಗಳೆಲ್ಲ ಅನ್ನೋದೊಂದು ಒಂದು ಪರಿಜ್ಞಾನ ಇಲ್ಲದೆ ಅಂತ ಇವಳು ಎಲ್ಲರ ಬಗ್ಗೆ ನಂದೆಲ್ಲಿಡ್ಲಿ ಅಂತ ಮೂಗು ತೋರಿಸೋ ಇವಳು, ಎಲ್ಲರನ್ನೂ ಚೀಪಾಗಿ ನೋಡೋ ಇವಳನ್ನ ಇಲ್ಲಿವರೆಗೆ ಬೆಳೆಯೋಕ್ಕೆ ಬಿಟ್ಟವ್ರು ಯಾರು? ಇದೇ ಬಿಗ್ ಬಾಸ್, ಇದೇ ಸುದೀಪ್ ಸರ್. ಅವಳು ಎಸ್ ಅನ್ನೋ ಕ್ಯಾಟಗರಿ ಅಂತ ಯೂಸ್ ಮಾಡಿದ್ಲಲ್ಲ, ರಕ್ಷಿತನಿಗೆ ಅನ್ಬಾರ್ದು ಅಂದ್ಲಲ್ಲ, ಅಂದೂ ಇಲ್ಲಿವರೆಗೆ ಬರೋಕ್ಕೆ ಬಿಟ್ಕೊಂಡ್ರಲ್ಲ, ಅದಕ್ಕೇನೆ ಇವತ್ತು ಇಷ್ಟು ಮಾತಾಡೋಕ್ಕೆ ಸಾಧ್ಯ. ಇವಳನ್ನ ನೋಡ್ಕೊಂಡು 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 ಹಿರಿಯ ಚಾಳಿ ಮನೆ ಮಕ್ಕಳಿಗೆಲ್ಲ ಅನ್ನೋಂಗೆ ಇವಳು ಗ್ಯಾಂಗು, ಇವಳು ಗ್ಯಾಂಗ್ ಲೀಡ್ರು, ಇವೆಲ್ಲ ಚೇಲಗಳು ಅವಳಿಗೆ ಬಿಟ್ಟಿದ್ದಾರೆ. ನಾನು ಮುಂಚೆನೇ ಹೇಳೋಗೆ, ಅವಳು ಇಷ್ಟೆಲ್ಲ ಮಾಡಿ ಮಾಡಬಾರದು ಮಾಡಿದ್ರು ಬಿಟ್ಟಿದ್ದಾರೆ, ನಮ್ಮದು ಯಾವ್ದು ಲೆಕ್ಕ ಅಂತ ಇವ್ರು ಕೈ ಮಾಡಿದ್ರು. ಆದರೂ ಇಟ್ಕೊಂಡಿದ್ದಾರೆ. ಇವರಿಗೆ ಟಿ ಆರ್ ಪಿನೇ ಹೆಚ್ಚಾಗೋಯ್ತು.
ಇದನ್ನು ನಾವು ಬಿಟ್ಕೊಂಡು ಬಿಟ್ಟಂಗೆ ಎರಡು ಗಂಟೆವರೆಗೆ ಕ ಬಿಟ್ಕೊಂಡು ನೋಡ್ತೀವಿ. ಸುದೀಪ್ ಸರ್ ಶನಿವಾರ ಭಾನುವಾರ ಬರ್ತಾರೆ, ಬಂದುಬಿಟ್ಟು ಒಂದೇ ವಿಷಯನ ಇಟ್ಕೊಂಡು ಫುಲ್ಲು ಒಂದು ಎಪಿಸೋಡ್ ಮುಗಿಸ್ಬಿಟ್ಟು, ಒಂದು ದಿವಸ ಶನಿವಾರದ ಕತೆ ಮುಗಿಸ್ಬಿಟ್ಟು, ವಾರದ ಕತೆ ಕಿಚ್ಚನ ಜೊತೆ ಅಂತ ಹೇಳಿಬಿಟ್ಟು ನಮಗೆಲ್ಲ ಮೂರು ನಾಮ ಎಳೆದ್ಬಿಟ್ಟು ನಾವು ನೋಡಿದ್ದೇ ಬಂತು, ಇವ್ರನ್ನ ಸಹಿಸ್ಕೊಂಡಿದ್ದೇ ಬಂತು, ರೈಟ್ ಅಂತಾರೆ. ಮತ್ತು ಇವ್ರುಗಳು ಹುಚ್ಚಿಗಳದಿದೆ ಕಿತ್ತಾಟ ಇದೆ ಆರ್ಭಟ. ಕೊಟ್ಟ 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 ನಮಗಿಲ್ಲಿ ಮುಟ್ಟಿ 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 ನೋಡ್ಕೋಬೇಕು. ಆ ಲೆವೆಲಿಗೆ ಕೊಟ್ಟಿದ್ದಾನೆ ರಿಷನಿಗೆ, ಆ ಲೆವೆಲಿಗೆ ಉರ್ಸಿದ್ದಾನೆ. ಅವಳು ಮಾಡಿರೋ ಒಂದೇ ಒಂದು ಇದರಿಂದ ಇಡೀ ಮನೆಯೇ ಅವಳ ಅವಳದು ಇದೆ ಅಂತ. ರಿಷನ್ನ ತಂದೆಗೆ ಒಂದು ಹೇಳ್ತೀನಿ, ಪಾಪ ಅವರು ಏನೋ ಮಕ್ಕಳ ಬಗ್ಗೆ ಎಲ್ಲ ನಮ್ಮ ನಿಮ್ಮ ಹಾಗೇನೆ ಇದಿಟ್ಕೊಂಡಿರ್ತಾರೆ. ಮೊನ್ನೆ ಯಾವುದೋ ಒಂದು ಸೋಷಿಯಲ್ ಮೀಡಿಯಾ ಯಾವುದೋ ಇಂಟರ್ವ್ಯೂ ಅಲ್ಲಿ ಹೇಳ್ತಾಯಿದ್ರು, ನನ್ನ ಮಗಳು ತುಂಬ ಒಳ್ಳೆಯವಳು, ಬಂಗಾರದಂಥ ಮಗಳು ಅಂತ. ಬಂಗಾರದಂಥ ಮಗಳದು ಚಿನ್ನದಂಥ ಕೆಲಸ ನೋಡಿದ್ರಲ್ಲ ಸ್ವಾಮಿ, ಯಾವ ಥರ ಅಂತ. ಬಂಗಾರದಂಥ ಕೆಲಸ ಮಾಡಿದಾಳೆ, ಬಂಗಾರದಂಥ ಮಗಳು, ಶಬ್ಬಾಷ್ ಅನ್ಬೇಕು. ಕಿರ್ಚಿದ್ಲು ಕಿರ್ಚ್ತಾಳೆ ಕಿರ್ಚ್ತಾಳೆ ಕಿರ್ಚ್ತಾಳೆ, ಇವಳಿಗೊಂದು ನ್ಯಾಯ ಬೇರೆಯವ್ರಿಗೆ. ಹೋಗಿ ಬಂದು ಕಾವ್ಯ ನಡ್ಕೊತಾಳೆ. ಗಿಲ್ಲಿ ಜೊತೆ ಏನಾದರೂ ಒಂದು ಇದು ಮಾಡ್ಕೊಬಿಟ್ಟು ಹೈಲೈಟ್ ಆಗೋಕ್ಕೆ ನೋಡ್ಕೊಂಡ್ಲು. ಗಿಲ್ಲಿಗೆ ಈ ಥರದವ ಅವನು ಬೇಜಾನ್ ನೋಡಿಬಿಟ್ಟಿದ್ದಾನೆ, ಆಯಿತಾ. ಇವಳ ಹಾವ ಭಾವ, ಇವಳ ಕ್ಯಾರೆಕ್ಟ್ರು, ಇವಳು ಆಡೋ ಮಾತು ನೋಡೇ ಗಿಲ್ಲಿಗೆ ಗೊತ್ತು ಏನು ಅನ್ನೋದು. ಅದಕ್ಕೆ ದೂರ ಅರ್ಧ ಕಿಲೋಮೀಟ್ರ್ ಇಟ್ಟ, ಅಲ್ಲೇನೋ ಬೇಳೆ ಬೇಯಲಿಲ್ಲ. ಆಮೇಲೆ ತಿರುಗಿ ಬಿದ್ಲು. ಅಲ್ಲಿ ಯಾವಾಗಲೂ ಪಾಪ ಕಾವ್ಯ ಕಾವ್ಯ ಅಂತಾನೆ, ಅಲ್ಲಿಗೆ ಲವ್ ಅನ್ನೋದೇ ಅಂಟಿಸ್ಬಿಟ್ಲು, ಬೇರೆದೇ ಅಂಟಿಸ್ಬಿಟ್ಲು. ಅವನಿಲ್ಲದೆ ನೀನಿಲ್ಲ, ನೀನಿಲ್ಲದೆ ಅವಳಿಲ್ಲ ಅನ್ನೋದು ಇದು ಮಾಡ್ತಾ ಇದ್ದಾಳೆ, ಆಯಿತಾ. ಏನು ಹೇಳಬೇಕು ಈ ಶೋ ಬಗ್ಗೆ, ಏನು ಹೇಳಬೇಕು? ಏನೋ ಒಂದು ಲಾಸ್ಟಲ್ಲಿ ಒಂದು ತುಂಬ ಖುಷಿ ಪಡೋ ಅಂಥ ಒಂದು ವೀಡಿಯೋ ತೋರಿಸಿದ್ರಪ್ಪ. ಅಶ್ವಿನಿ ಗೌಡ ಸೂಟ್ಕೇಸ್ ತೊಗೊಂಡು ಎಳ್ಕೊಂಡು ಹೋಗ್ತಾ ಇದ್ದಾಳೆ, ಮುಖನ ಒಳ್ಳೆ ತಿಕ್ಕ ಥರ ಮಾಡಿಕೊಂಡು. ಅದೊಂದು ಖುಷಿ ಪಡೋ ಅಂಥದ್ದು. ಅದು ರೀಲ ರಿಯಲ್ಲ ಏನೇ ಇನ್ನೂ ಗೊತ್ತಿಲ್ಲ. ಭಗವಂತನಿಗೆ ಎಷ್ಟು ಜನ thanks ಹೇಳ್ತಾರೋ ಗೊತ್ತಿಲ್ಲ. ಅವಳು ತೊಲಗಿದ್ರೆ ಸಾಕು ಅಂತಲೇ ಕಾಯ್ಕೊಂಡು ಕೂತಿದ್ದಾರೆ. ಅವಳು ಅಕಸ್ಮಾತ್ ತೊಲಗೋದ್ರೆ ನಮ್ಮ ಸುದೀಪ್ ಸರ್ನ ಮೊನ್ನೆಯಿಂದ ಎಲ್ಲರೂ, ನಾನೂ ಸೇರಿ ಬೇರೆ ಥರ ನಾವು ನೋಡ್ತಾ ಇದ್ದೀವಲ್ಲ, ಅದಾದರೂ ತಪ್ಪತ್ತೆ, ಆಯಿತಾ. ಆಮೇಲೆ ನಮ್ಮ ಕಾಕ್ರೋಚು, ಕಾಕ್ರೋಚಿಗೆ ಇದೆಲ್ಲ ನೋಡಿಬಿಟ್ಟು ತಲೆ ತಲೆ ಕೆರ್ಕೊಂಡು ಹುಚ್ಚ ಆಗ್ಬಿಟ್ಟಿದ್ದಾನೆ ಕಾಕ್ರೋಚ್. ಆಲ್ರೆಡಿ ಹುಚ್ಚ ಇದ್ದಿದ್ದಕ್ಕೆ ಇನ್ನೊಂಚೂರು ಅದು ಆ ಹುಚ್ಚಿ ಮತ್ತೊಂಚೂರು ಇನ್ನೂ ಜಾಸ್ತಿ ಆಗ್ಬಿಟ್ಟು ಕನ್ಫ್ಯೂಷನಲ್ಲಿ ಇದ್ ಇದ್ದಾನೆ ನಮ್ಮ ಕಾಕ್ರೋಚು. ಆ ಕಡೆಗ ಈ ಕಡೆಗ, ಬಕೆಟ್ ಅಲ್ಲಿ ಹಿಡಿದ್ರೆ ಓಕೆನಾ, ಇಲ್ಲಿ ಬಕೆಟ್ ಹಿಡಿದ್ರೆ ಓಕೆನಾ, ಅವನಿಗೇನೆ ಗೊತ್ತಿಲ್ಲ. ಅಂತೂ ಹೋಗಿ ಬಂದು ಅದೇನೋ ಹೇಳ್ತಾರಲ್ಲ ಹಂಗೆ ಈಗ ಪುನಃ ರಕ್ಷಿತನ ಹತ್ರ ಬಂದ, ಆಯಿತಾ, ಮುಗೀತಾ ಅಂತಾಳೆ ಆ ಹುಡುಗಿ. ಮೌನಂ ಸಮ್ಮತಿ ಲಕ್ಷಣಂ, ಮೌನ ಬಂಗಾರ ಅನ್ನೋ ಥರ ಮೌನವಾಗಿ ಆನ್ಸರ್ ಮಾಡಿದಾಳೆ. ಏನಾದರೂ ಇದೆಯಾ, ಹೇಳದೆ ಹೋಗ್ತೀಯಾ ಅಂತ ಕಾಲೆಳಿತಾನೆ. ಏನಿಲ್ಲ ಅಷ್ಟೇ, ಇವನು ಬುದ್ಧಿವಂತ ಆದರೆ ಇಷ್ಟೇ. ನನ್ನ ಮುಖ ನೋಡಿ ನನಗೆ ಏನು ಕೌಂಟ್ರು ಕೊಡೋಕ್ಕೂ ಅವಳಿಗೆ ಇಷ್ಟ ಇಲ್ಲ ಅನ್ನೋದು ಇವನು ಅರ್ಥ ಮಾಡ್ಕೋಬೇಕು, ಆಯಿತಾ.
ನಂದೆಲ್ಲಿಡ್ಲಿ ಅಂತ ಪುಂಗಿ ಊದೋಕೆ ಬರ್ತಾನೆ. ಇದೇ ಬಿಗ್ ಬಾಸ್, ಇಷ್ಟೇ ಬಿಗ್ ಬಾಸ್. ಇನ್ನು ಇವತ್ತು ನಾನು ವಿಶೇಷವಾಗಿ ಹೇಳೋವಂಥದ್ದೇನಿಲ್ಲ. ನಾವೆಲ್ಲ ಅಂದ್ಕೊಂಡು ನಿಮಗೇನು ಅನಿಸುತ್ತೋ ಗೊತ್ತಿಲ್ಲ, ರಿಷಾ ಹಾಗೆ ಮಾಡಿದ್ಲು ಹೀಗೆ ಮಾಡಿದ್ಲು, ಇವರೆಲ್ಲ ಇಷ್ಟು ಮುಂದುವರಿಯೋಕ್ಕೆ ಮೈನ್ ಕಾರಣನೇ ನಾನು ಅಂದ್ಕೊಳ್ಳೋ ಪ್ರಕಾರ ಸುದೀಪ್ ಸರ್ ಕರೆಕ್ಟಾಗಿ ಈ ಹುಚ್ಚಿಗಳಿಗೆ ಕ್ಲಾಸ್ ತೊಗೊಳ್ಳೋದೇ ಇರೋದು. ಕರೆಕ್ಟಾಗಿ ಕ್ಲಾಸ್ ತೊಗೊಂಡಿದ್ರೆ ಇವತ್ತು ಗಿಲ್ಲಿ ಮೇಲೆ ಕೈ ಮಾಡೋ ಅಷ್ಟು ಧೈರ್ಯ ಯಾರು ಮಾಡ್ತಾಯಿದ್ರು? ಬಿಸಿನ ಅಲ್ಲೇ ನಾವು ಆವತ್ತೇ ಮುಟ್ಸಿದ್ರೆ ಯಾರು ಮಾಡ್ತಾಯಿದ್ರು? ಕೈ ಮಾಡಿದ್ರೆ ಏನಾಗುತ್ತೆ ಅನ್ನೋದೊಂದು ಪರಿಜ್ಞಾನ ಇಲ್ವಾ? ಕ್ಯಾಮ್ರಾ ನೋಡ್ತಾ ಇದೆ ಅನ್ನೋದಿಲ್ವಾ? ಎಲ್ಲ ಇದೆ, ಸ್ವಂತ ಬುದ್ಧಿ ಇದೆ, ಕ್ಯಾಮ್ರಾ ನೋಡ್ತಾ ಇದೆ, ಕೈ ಮಾಡಬಾರ್ದು ಅಂತಲೂ ಇದೆ. ಆದರೆ ಅಶ್ವಿನಿನೆಲ್ಲ ಸೇವ್ ಮಾಡ್ಕೊಂಡು ಬಂದ್ರಲ್ಲ ನಮ್ಮ ಸರ್, ನಾನೇನು ಕಮ್ಮಿ ನನ್ನ ಉಳಿಸ್ಕೊಳ್ತಾರೆ ಅಂತ ಇದ್ದಾಳೆ. ನೋಡೋಣ, ಶನಿವಾರ ವಿಷಯ ಚರ್ಚೆ ಆಗುತ್ತಾ? ಶನಿವಾರದವರೆಗೆ ಕಾಯಬೇಕಾಗಿಲ್ಲ, ಯಾಕೆ ಅಂದರೆ ಕೈ ಮಾಡಿದಾಳೆ ಅಂದಮೇಲೆ ಆ ಕ್ಷಣನೇ ಸೂಟ್ಕೇಸ್ ಕೊಟ್ಟು ಕಳಿಸ್ಬೇಕು. ಯಾಕೋ ಬಾಯಿ ತುಂಬ ಬಚ್ಚಲ ಮನೆ ಬಾಯಲ್ಲ ಅವಳದು, ಇಟ್ಕೊಂಡಿದ್ದಾರೆ. ಇಟ್ಕೊಂಡು ಅವಳ ಮರ್ಯಾದೆ ಅವಳೇ ತೆಕ್ಕೊತಾ ಇದ್ದಾಳೆ. ಯಾರ ಮೇಲೆ ಹಾಡ್ ಹಾರಲಿ, ಯಾರ ಮೇಲೆ ಇದು ಮಾಡಲಿ ಅಷ್ಟೇ. ಓಕೆ ಫ್ರೆಂಡ್ಸ್, ಎನಿವೆ ನೋಡೋಣ. ನನಗೇನು ಇದು ವಿಶೇಷವಾಗಿ ಇವತ್ತು ವಿಡಿಯೋ ಮಾಡಬೇಕು, ಇದ್ರ ಬಗ್ಗೆ ತುಂಬ ಇದು ನನಗೆ ಅನಿಸ್ತಾ ಇಲ್ಲ. ಯಾಕೋ ಬಿಗ್ ಬಾಸ್ ಅಂದರೆ ವ್ಯಾ ಅನ್ನೋ ಥರ ಇದೆ ಈ ಥರ season twelve episode. Bigg Boss ಅನ್ನೋದು ವ್ಯಾ ವಾಮಿಟ್ ಬರೋ ಹಂಗೆ, ಒಂದು ದಿನವೂ ಏನಿಲ್ಲ ಇಷ್ಟೇ. ಅಷ್ಟು ಹೊಡೆದು ಎಲ್ಲ ಮಾಡಿದ್ರು ಕೂರಿಸ್ಕೊಂಡವ್ರೆ ಅಂದರೆ ಏನೋ ಇದೆ, ಆಯಿತಾ? ಅಷ್ಟೇ. Okay, bye, take care, justice for Soujanya. ಮತ್ತು ನಾನು ನಾಳೆ ಮತ್ತೊಂದು ವಿಡಿಯೋ ಮೂಲಕ ನಿಮ್ಮ ಮುಂದೆ ಬರೋಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Thank you so much. Love you all. Bye.